ನಮ್ಮ ಪ್ರಕಾರ ಮಂಜು ಗೆಲ್ಬೇಕು ಅಂತ ಸರ್. ಒಂದ್ ಸ್ವಲ್ಪ ಆನೆಸ್ಟ್ ಆಗಿ ಕಾಣ್ತಾರೆ ಅವ್ರು. ಏನೇ ಇದು ಮಾಡಿದ್ರು ಒಂದ್ ಸ್ವಲ್ಪ ಆನೆಸ್ಟ್ ಆಗಿ ಐತೆ. ಇಲ್ಲಿ ಗಂಟ ಏನೋ ಸ್ವಲ್ಪ ಲಾಸ್ಟಿಗೆ ಒಂಚೂರು ಇದಾಯ್ತು ಅಷ್ಟೇನೆ. ಫಸ್ಟಿಂದ ಚೆನ್ನಾಗಿ ಆಡ್ಕೊಂಬಂದವ್ರೆ.
ಮಂಜೂರು ಇಷ್ಟ ಆಗಿದ್ರು, ಇವಾಗ ಹನುಮಂತು ಇಷ್ಟ ಆಗ್ತಾ ಇದ್ದಾರೆ. ನನ್ನ ಪ್ರಕಾರ ಹನುಮಂತು ಕಷ್ಟ ಸುಖ ಎಲ್ಲ ನೋಡಿ ಬೆಳ್ದಿ ಬಂದಿರೋದು, ಹಳ್ಳಿಯಿಂದ ಬಂದಿರೋದು. ಆದ್ರಿಂದ ನನಗೆ ನನ್ನ ಪ್ರಕಾರ ಹನುಮಂತು ಗೆಲ್ಬೇಕು ಅಂತ ಇಷ್ಟ ಅಣ್ಣ.
ಹನುಮಂತನೇ ಗೆಲ್ಲೋದು.
ಡೈಲಿ ನೋಡ್ತೀವಿ ಸರ್. ನಮ್ಗೆ ಅದರಲ್ಲಿ ಹನುಮಂತು, ಗೌತಮಿ, ಮಂಜು. ಹೌದು.
ಯಾಕೆ ಅವ್ರ ಮೂರ್ ಜನ ಖುಷಿ ಆಗ್ತಾರೆ?
ಅವ್ರು ಮೂರ್ ಜನ ಒಳ್ಳೆ ಫ್ರಾಂಕ್ ಆಗಿ ಆಡ್ತಿದ್ದಾರೆ. ಯಾರ ಹತ್ರ ಬಕೆಟ್ ಹಿಡಿಯೋದಾಗ್ಲಿ ಆ ಥರ ಏನಿಲ್ಲ. ಅವ್ರು ಓನಾಗಿ ಆಟಗಳು ಆಡ್ತಿದ್ದಾರೆ. ಅದಕ್ಕೆ ತುಂಬಾ ಇಷ್ಟ.
ಮಂಜು ಅವರು ಈಗ 3-4 ವಾರದಿಂದ ಡಮ್ಮಿ ಆಗ್ಬಿಟ್ಟವ್ರೆ. ಅಂದ್ರೆ ಮುಂಚೆ ತರ ಇಲ್ಲ, ಮುಂಚೆ ತರ ಗೇಮ್ ಮಾಡ್ತಾ ಇಲ್ಲ. ಸ್ನೇಹ ಸ್ನೇಹ ಗೆಳೆಯ ಗೆಳತಿ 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 ಅನ್ಕೊಂಡು ಗೌತಮಿಯವ್ರ ಜೊತೆ ಆ ಕಡೆ ಮಿಂಗಲ್ ಆಗ ಆ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತಾವ್ರ ಅವರು. ಆಟದ ಬಡಿ ಕೊಡ್ತಾ ಇಲ್ಲ, ಮುಂಚೆ ತರ ಇಲ್ಲ. ಈಗ ಲಾಸ್ಟ್ ಟೈಮ್ ಮೊನ್ನೆ ಸೀಸನ್ ಅಲ್ಲೂ ಮೊನ್ನೆ ನಡೆದಿದ್ರಲ್ಲೂ ಸ್ವಲ್ಪ ರ್ಯಾಶು. ಈಗ ಮೊನ್ನೆ ಒಂದು ನಡೀತಲ್ಲ ಪಿಲ್ಲೋ ಇದು ಏನೋ ಮೂಟೆ ಕಟ್ಕೊಂಡು ಹಿಂದಗಡೆ ಓಡೋದ್ರಲ್ಲಿ, ಅದ್ರಲ್ಲೂ ಅಷ್ಟೇ ಧನರಾಜ್ ಅವ್ರನ್ನ ಸ್ವಲ್ಪ <laughs> ಜಾಸ್ತಿ ಆ ಕಡೆ ಈ ಕಡೆ ಎಳೆಯೋದು ಮಾಡೋದು, ಬರೀ ಒಡೆಯ ತರನೇ ಇರ್ತಾರೆ ಜಾಸ್ತಿ ಅವರು. ಆಟದ ಬಗ್ಗೆ ಜಾಸ್ತಿ ಕೊಡ್ತಾ ಇಲ್ಲ ಅವರು ಕಾನ್ಸಂಟ್ರೇಷನ್. ಬರೀ ಏನಂತಂದ್ರೆ ಈಗ ಗೌತಮಿ ಹಿಂದೆ ಹೋಗೋದು, ಗೆಳತಿ ಗೆಳತಿ ಅದೆಲ್ಲ ನಡೆಯಲ್ಲ ಒಳಗಡೆ. ಗೆಳತಿ ಕಪ್ ಕದ್ದಾಗ ಮಂಜಣ್ಣ ಕೊಡ್ತಾರಾ, ಇಲ್ಲ ಮಂಜಣ್ಣ ಗೆದ್ರೆ ಗೆಳತಿ ಕೊಡ್ತಾರಾ, ಅವೆಲ್ಲ ಏನ್ ನಡೆಯಲ್ಲ. ಆಚೆ ಬಂದ್ ಗೆಳ್ತನ ಮಾಡ್ಕೊಳ್ಳಿ ಒಳಗೆ.
ಅದನ್ನ ಸೋಲ್ಸ್ಬೇಕು. ಯಾಕೆ ಗೊತ್ತಾ? ಒಂದು ಫ್ರಾಡಾಗಿದ್ದಾನೆ, ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಅದನ್ನ ಇವರು ಯಾರ ಸುದೀಪ್.
ವಿನ್ನರು ಹನುಮಂತು ಆಗ್ತಾರೆ, ಸೆಕೆಂಡ್ ಪ್ಲೇಸು ಮಂಜು.
ಸೆಕೆಂಡ್ ಪ್ಲೇಸ್ ಯಾರು?
ಅದು ಮಂಜು ಮತ್ತೆ ಗೌತಮಿ ಅವ್ರ ಮಧ್ಯೆ ಏನೇನೋ ಇದೆ ಅಂತಾರೆ, ಓನ್ಲಿ ಫ್ರೆಂಡ್ಸ್.
ಹನುಮಂತು ಗೆದಿಬೇಕು ಅಂತಿದೀವಿ. ಅವ್ನು ಹಳ್ಳಿ ಹುಡುಗ.
ಸರ್, ನನಗೆ ಮುಂಚೆ ಮಂಜೂರು ಇಷ್ಟ ಆಗಿದ್ರು, ಇವಾಗ ಹನುಮಂತು ಇಷ್ಟ ಆಗ್ತಾ ಇದ್ದಾರೆ. ನನ್ನ ಪ್ರಕಾರ ಹನುಮಂತು ಕಷ್ಟ ಸುಖ ಎಲ್ಲ ನೋಡಿ ಬೆಳ್ದಿ ಬಂದಿರೋದು, ಹಳ್ಳಿಯಿಂದ ಬಂದಿರೋದು. ಆದ್ರಿಂದ ನನಗೆ ನನ್ನ ಪ್ರಕಾರ ಹನುಮಂತು ಗೆಲ್ಬೇಕು ಅಂತ ಇಷ್ಟ ಅಣ್ಣ. ಹಾ,
ಯಾಕೆ ಮಂಜು ಇಂದ ಹನುಮಂತ ಶಿಫ್ಟ್ ಆದ್ರೆ?
ಮಂಜು ಅವರು ಈಗ 3-4 ವಾರದಿಂದ ಡಮ್ಮಿ ಆಗ್ಬಿಟ್ಟವ್ರೆ. ಅಂದ್ರೆ ಮುಂಚೆ ತರ ಇಲ್ಲ, ಮುಂಚೆ ತರ ಗೇಮ್ ಮಾಡ್ತಾ ಇಲ್ಲ. ಸ್ನೇಹ ಸ್ನೇಹ ಗೆಳೆಯ ಗೆಳತಿ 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 ಅನ್ಕೊಂಡು ಗೌತಮಿಯವ್ರ ಜೊತೆ ಆ ಕಡೆ ಮಿಂಗಲ್ ಆಗ ಆ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತಾವ್ರ ಅವರು. ಆಟದ ಬಡಿ ಕೊಡ್ತಾ ಇಲ್ಲ, ಮುಂಚೆ ತರ ಇಲ್ಲ. ಈಗ ಲಾಸ್ಟ್ ಟೈಮ್ ಮೊನ್ನೆ ಸೀಸನ್ ಅಲ್ಲೂ ಮೊನ್ನೆ ನಡೆದಿದ್ರಲ್ಲೂ ಸ್ವಲ್ಪ ರ್ಯಾಶು. ಈಗ ಮೊನ್ನೆ ಒಂದು ನಡೀತಲ್ಲ ಪಿಲ್ಲೋ ಇದು ಏನೋ ಮೂಟೆ ಕಟ್ಕೊಂಡು ಹಿಂದಗಡೆ ಓಡೋದ್ರಲ್ಲಿ, ಅದ್ರಲ್ಲೂ ಅಷ್ಟೇ ಧನರಾಜ್ ಅವ್ರನ್ನ ಸ್ವಲ್ಪ <laughs> ಜಾಸ್ತಿ ಆ ಕಡೆ ಈ ಕಡೆ ಎಳೆಯೋದು ಮಾಡೋದು, ಬರೀ ಒಡೆಯ ತರನೇ ಇರ್ತಾರೆ ಜಾಸ್ತಿ ಅವರು. ಆಟದ ಬಗ್ಗೆ ಜಾಸ್ತಿ ಕೊಡ್ತಾ ಇಲ್ಲ ಅವರು ಕಾನ್ಸಂಟ್ರೇಷನ್. ಬರೀ ಏನಂತಂದ್ರೆ ಈಗ ಗೌತಮಿ ಹಿಂದೆ ಹೋಗೋದು, ಗೆಳತಿ ಗೆಳತಿ ಅದೆಲ್ಲ ನಡೆಯಲ್ಲ ಒಳಗಡೆ. ಗೆಳತಿ ಕಪ್ ಕದ್ದಾಗ ಮಂಜಣ್ಣ ಕೊಡ್ತಾರಾ, ಇಲ್ಲ ಮಂಜಣ್ಣ ಗೆದ್ರೆ ಗೆಳತಿ ಕೊಡ್ತಾರಾ, ಅವೆಲ್ಲ ಏನ್ ನಡೆಯಲ್ಲ. ಆಚೆ ಬಂದ್ ಗೆಳ್ತನ ಮಾಡ್ಕೊಳ್ಳಿ. ಒಳಗಡೆ ಹೆಂಗ್ ಆಡ್ಬೇಕು ಅವ್ರ ಆಟ ಅವ್ರು ಆಡ್ಬೇಕು. ಈಗ ಹನುಮಂತು ಆಡ್ತಾ ಇಲ್ವಾ? ಹನುಮಂತಗೆ ಏನ್ ಗೊತ್ತಿತ್ತು ಸ್ಟಾರ್ಟಿಂಗ್ ಬಂದಾಗ, ನಾನು ಆಡಲ್ಲ ಆಟನ, ನಂಗೆ ಇವೆಲ್ಲ ಆಗಲ್ಲ, ನಾನು ಹೋಯ್ತೀನಿ ಕಳ್ಸ್ಬಿಟ್ರಪ್ಪ ಮರಯ್ಯ ಅಂತ ಅಂತಿದ್ದ. ಇವಾಗ ನೋಡ್ರಿ, ಟಿಕೆಟ್ ಫೈನಲ್ ಆಲೇ ಜೂಟು ಟಿಕೆಟ್ ಗೆತ್ಕೊಂಡು ಅಷ್ಟೇನೆ ಆಟ. ಒಳಗಡೆ ಆಟ ಸ್ವಂತ ಬುದ್ಧಿಯಿಂದ ಆಡ್ಬೇಕು. ಈಗ ಧನರಾಜು ಮತ್ತೆ ಹನುಮಂತು ಇಬ್ರು ಕೂತ್ಕೋತಾರೆ, ದೋಸ್ತ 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 ಅನ್ಕೊಂಡು ಅವ್ರವ್ರ ನಾಮಿನೇಟ್ ಮಾಡ್ತಾರೆ. ಯಾಕಂದ್ರೆ ಒಳಗಡೆ ಸ್ನೇಹ ನಡೆಯಲ್ಲ, ಏನಿದೆ ಅವ್ರ ಮನಸ್ಸೇ ಇಚ್ಛೆಯಿಂದ ಮಾಡ್ತವ್ರೆ.
ಅಷ್ಟೇನೆ.
ಸರ್ ಈಗ
ಚೆನ್ನಾಗಿದೆ ಬಿಗ್ ಬಾಸ್, ಚೆನ್ನಾಗಿದೆ. ಡೈಲಿ ಮಿಸ್ ಮಾಡಲ್ಲ, ಒಂದು ಎಪಿಸೋಡು ಮಿಸ್ ಮಾಡಿಲ್ಲ. ನಮ್ ಸುದೀಪ್ ಸರ್ ಬಂದು ನಡ್ಸ್ಕೊಡೋದು ಎಲ್ಲ ಚೆನ್ನಾಗಿದೆ.
ಸರ್, ಈಗ ಹನುಮಂತನ್ ಬಿಟ್ರೆ ಸೆಕೆಂಡ್ ಪ್ಲೇಸ್ ಅಲ್ಲಿ ಯಾರು ಇರ್ಬೇಕು ಅಂತ ಇಷ್ಟಪಡ್ತೀರಾ?
trivikram ಬರ್ಬೇಕು ಸೆಕೆಂಡ್ ಪ್ಲೇಸ್ಗೆ ಅಂತ ನನ್ನ ಇಷ್ಟ.
ರಜತ್ ಅವ್ರ ಬಗ್ಗೆ ಎಲ್ಲ ಏನು?
ರಜತ್ ಏನಂತ ಅಂದ್ರೆ, ರಜತ್ ವೈಟ್ ಕಾರ್ಡಲ್ಲಿ ಬಂದಿದ್ದು, ಆಡ್ತವ್ರೆ ಚೆನ್ನಾಗಿ ಆಟನ, ಆದ್ರೆ ಅವರು ಬರೋದು ಡೌಟು. ರಜತ್ ಅವ್ರನ್ನ ನಾನು ಹತ್ರದಿಂದ ನೋಡಿದೀನಿ, ಬಸವೇಶ್ವರ ನಗರ ಇದ್ರು, ನನ್ನ ಜೊತೆನೆ ಸ್ವಲ್ಪ ಒಂದು ಅಕೌಂಟ್ ಎಲ್ಲ ಮಾಡ್ಸಕ್ ಬಂದಿದ್ರು. ನಾನು ಹತ್ರದಿಂದ ನೋಡಿದೀನಿ, ಮಾತಾಡ್ಸಿಲ್ಲ, ಆದ್ರೆ ಅವ್ರು ಬರಲ್ಲ 100%.
ಮೋಕ್ಷಿತ ಪೈ.
ಹಾ, ಮೋಕ್ಷಿತ್ ಅವರು ಅಷ್ಟೇ. ಮೋಕ್ಷಿತ್ ಅವರು ನೆಕ್ಸ್ಟ್ ವೀಕ್ ಮೋಸ್ಟ್ಲಿ ಹೆಲ್ಮೆಟ್ ಆಗ್ಬೋದು. ಅವ್ರನ್ನ ಆಟ ಆಡ್ತವ್ರೆ, ಇಲ್ಲಿವರೆಗೂ ಬಂದಿರೋದು ಓಕೆ, ಆದ್ರೆ ಫೈನಲ್ ಬರಲ್ಲ ಅಣ್ಣ, ಓಪನ್ ಆಗಿ ಹೇಳ್ತೀನಿ.
ಸರ್, ಈಗ ನಿಮ್ ಪ್ರಕಾರ ಹನುಮಂತು ಗೆಲ್ಬೇಕು, ಓಕೆ, ಗೆಲ್ಬೇಕು.
ಹನುಮಂತು ಗೆಲ್ಬೇಕು.
ಯಾರು ಗೆಲ್ಬಹುದು ಲೆಕ್ಕಾಚಾರ ಪ್ರಕಾರ?
ಹನುಮಂತನೇ ಗೆಲ್ಬೋದು 100%.
ಭವ್ಯಗೌಡ ಬಗ್ಗೆ ಏನ್ ಅನ್ಸುತ್ತೆ?
ಭವ್ಯಗೌಡವರು ಅದೇನೆ ಚೆನ್ನಾಗಿ ಆಡ್ತಿದ್ರು ಆಟ. ಹನುಮಂತ ಅವರು ಹೇಳಿಕೆ ಕೊಟ್ರಲ್ಲ, ಅಕ್ಕ ನೀನು ಹುಡುಗಿ ತರ ಆಡ್ತಾ ಇಲ್ಲ, ಒಂದು ಗಂಡಸ್ತನದಲ್ಲಿ ನಿಂತ್ಕೊಂಡು ಆಡ್ತಾ ಇದೀಯಾ, ಚೆನ್ನಾಗಿ ಆಡ್ತಾ ಇದೀಯಾ ಅಂತ ಅಂದ್ಬಿಟ್ಟು ಹನುಮಂತುಗೆ ಹೊಡೆದ್ರು ಒಂದೇಟು. ಆ ಹೊಡೆದಿದ್ಕೆ ಪನಿಷ್ಮೆಂಟ್ ಕೊಟ್ರು, ಜೈಲ್ಗೂನು ಹಾಕಿದ್ರು. ಅದಾದ್ಮೇಲೆ ಆಚೆ ಬಂದ್ರು. ಆಚೆ ಬಂದ್ಮೇಲೂ ಹನುಮಂತು ಅವ್ರನ್ನೇನೆ, ಈಗ ಹನುಮಂತು ಕ್ಯಾಪ್ಟನ್ ಆದಾಗ ಹೇಳಿದ್ರಲ್ಲ, ನಿಮ್ಗೆ ಯಾರು ಒಂದು ಆಟ ಆಡಕ್ಕೆ ಮೇಯ್ನು ನೀವ್ ಹೇಳಿ, ಅವ್ರ ಆಪೋಸಿಟ್ ಅವ್ರ ಮೂರ್ ಜನ ತಗೋಬಹುದು ಅಂತ ಹೇಳ್ದಾಗೂನು ಹನುಮಂತು ಭವ್ಯ ಅವ್ರನ್ನೇ ಆಯ್ಕೆ ಮಾಡಿದ್ದು, ಭವ್ಯ ಅವ್ರನ್ನೇ ಆಯ್ಕೆ ಮಾಡಿದ್ದು. ಅದು ಒಳ್ಳೆ ಗುಣ. ಹೊಡೆದ್ರು ಅಕ್ಕ ನೀನ್ ಇಕ್ಕೊಂಡಿಲ್ಲ, ಆಯ್ತು ನೀನ್ ಚೆನ್ನಾಗಿ ಆಡ್ತಿದ್ಯಾ ಅಕ್ಕ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ವಾ, ಅದು ಓಕೆ. ಭವ್ಯನು ಚೆನ್ನಾಗಿ ಆಡ್ತಾ ಇದ್ದಾರೆ.
ಅಂದ್ರೆ ಧನರಾಜ್ ಮತ್ತೆ ಹನುಮಂತು ಸ್ನೇಹ ನೋಡಿದ್ರೆ ಏನು ಅನ್ಸುತ್ತೆ?
ಹನುಮಂತು ಧನರಾಜ ಸ್ನೇಹ ಚೆನ್ನಾಗಿದೆ, ಅದು ಒಳಗ್ ನಡೆಯಲ್ಲ. ಆಚೆ ಬಂದ್ ಮಾಡ್ಕೋಬೇಕು. ಸ್ನೇಹ, ವಿಶ್ವಾಸ, ಪ್ರೀತಿ ಎಲ್ಲ ಆಚೆನೆ, ಒಳಗ್ ನಡೆಯಲ್ಲ. ಒಳಗೆಲ್ಲ ಸ್ನೇಹ, ವಿಶ್ವಾಸ, ಪ್ರೀತಿ ಮಾಡಕ್ ಹೋದ್ರೆ ಗೆಲ್ಲಲ್ಲ. ಮನೆಗೆ ಹೋಗ್ಬೇಕಷ್ಟೇ, ನೆಕ್ಸ್ಟ್ ವೀಕು ಇಲ್ಲ ಆಚೆ ವೀಕು ಅಷ್ಟೇನೆ. ಒಳಗೆಲ್ಲ ಸ್ನೇಹ, ಪ್ರೀತಿ, ವಿಶ್ವಾಸ ಎಲ್ಲ ಇಲ್ಲ. ಆಚೆ ಬಂದು ಏನಾದ್ರು ಮಾಡ್ಕೋಬಹುದು. ಒಳಗೊಟ್ನಲ್ಲಿ ಒಬ್ರಿಗೆ ಗೆಲ್ಲಕ್ಕಾಗೋದಲ್ವಾ? ಇಬ್ರು ಮೂರು ಜನ ಕೊಟ್ಟಂಗಿದ್ದೀರಿ, ನಾನು ನೀನು ಪ್ರೀತಿ ಮಾಡೋಣ, ಸ್ನೇಹ ಮಾಡೋಣ, ಇಬ್ರು ಗೆಲ್ಲೋಣ ಅಂತ ಅನ್ಬೋದಾಗಿತ್ತು. ಒಬ್ರಿಗೆ ತಾನೇ ಮೀಸಲಾತಿ ಅದು ಕಪ್ಪು 50 ಲಕ್ಷ. ಹಾ, ಅದು ಒಬ್ರಿಗೇನೆ ಬರೋದು. ಆಚೆ ಬಂದು ಮಾಡ್ಕೊಳ್ಳಿ ಏನಿದ್ರು, ಒಳಗೆ ಮಾಡಕ್ಕಾಗಲ್ಲ. ಹಾ ಸರ್.
ಟಾಪ್ 3 ಎಷ್ಟು ಜನ ಯಾರು ಬರ್ಬೋದು?
Sir Top 3 Gautami, ಇವ್ರು ಹೀರೋಯಿನ್.
Top 3 last.
ಅಣ್ಣ ವಿನ್ ಅಣ್ಣ, ಹನುಮಂತು ವಿನ್ನು.
ನೋಡ್ತಾ ಇದ್ದು ಇತ್ತೀಚೆಗೆ ಒಂದ್ ಸ್ವಲ್ಪ ಮಗನ್ ಹೆಣ್ಣು ನೋಡ್ಕೊಂಡು ಊರ್ ಕಡೆ ಓಡಾಡ್ಕೊಂಡು ನೋಡಿಲ್ಲ. ಒಂದ್ ವಾರದಿಂದ ಊರ್ ಕಡೆ ಸ್ವಲ್ಪ ಓಡಾಡ್ತಿದ್ದು.
ಓಕೆ,
ಈಗ ನೋಡ್ಬೇಕು ಇನ್ಮೇಲೆ, ಫೈನಲ್ ಅಲ್ವಾ, ನೋಡ್ಬೇಕು.
ಇವಾಗ ಯಾರು ಅಲ್ಲಿರೋದ್ರಲ್ಲಿ ಯಾರು ನಿಮ್ಗೆ ಇಷ್ಟ ಅಂದ್ರೆ ಯಾರು ಗೆಲ್ಬೇಕು?
ನಮ್ ಪ್ರಕಾರ ಮಂಜು ಗೆಲ್ಬೇಕು ಅಂತ ಸರ್.
ಹಾ ಹಾ ಯಾಕೆ ಮಂಜು ಗೆಲ್ಬೇಕು?
ಇಲ್ಲಪ್ಪ, ಒಂದ್ ಸ್ವಲ್ಪ ಆನೆಸ್ಟ್ ಆಗಿ ಕಾಣ್ತಾರೆ ಅವ್ರು. ಏನೇ ಇದ್ ಮಾಡಿದ್ರು ಒಂದ್ ಸ್ವಲ್ಪ ಆನೆಸ್ಟ್ ಆಗಿ ಐತೆ. ಇಲ್ಲಿ ಗಂಟ ಏನೋ ಸ್ವಲ್ಪ ಲಾಸ್ಟ್ ಲಾಸ್ಟಿಗೆ ಒಂಚೂರು ಇದಾಯ್ತು ಅಷ್ಟೇನೆ. ಫಸ್ಟ್ ಇಂದ ಚೆನ್ನಾಗಿ ಆಡ್ಕೊಂಬಂದವ್ರೆ.
ಅದೇ ಕೆಲವ್ರು ಹೇಳ್ತಾರೆ ಮಂಜು ಫಸ್ಟ್ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ರು, ಈಗ ಮಾತಾಡಲ್ಲ, ಹುಲಿ ಹೆಂಗಿದ್ದವ್ರು ಇಲ್ಲಿ ಹೆಂಗಾಗ್ಯಾರ ಅಂತ ಕೆಲವ್ರು ಹೇಳ್ತಾರೆ.
ಇಲ್ಲ ಹಂಗೇನಿಲ್ಲ ಸರ್. ಸರ್ ಜೀವನ ಅಂದ್ಮೇಲೆ ಅಪ್ ಅಂಡ್ ಡೌನ್ ಇದ್ದೇ ಇರುತ್ತೆ, ಅವ್ರಿಗೂ ಹಂಗೇನೆ ಅಲ್ವರ. ಈಗ ಒಂದೇ ಮಟ್ಟಕ್ಕೆ ಮನುಷ್ಯ ಬ್ಯಾಲೆನ್ಸ್ ಮಾಡಕ್ ಆಗಲ್ಲ. ಸ್ವಲ್ಪ ಇತ್ತೀಚೆಗೆ ಡೌನ್ ಆಗಿದ್ದಾರೆ. ಬಟ್ ನಮ್ಗೆ ನಮ್ಮ ಒಂದು ಅನಿಸಿಕೆ ಅವ್ರು ಗೆಲ್ಬೇಕು ಅಂತ. ಬೇರೆಯವ್ರಿಗೆ ಹೆಂಗಿದ್ಯೋ ಗೊತ್ತಿಲ್ಲ.
ಅದು ಬಿಟ್ರೆ ಮಂಜು ಬಿಟ್ರೆ ಬೇರೆ ಹನುಮಂತ ಬಗ್ಗೆ ಏನ್ ಅನ್ಸುತ್ತೆ? ಧನರಾಜ್
ಅಲ್ಲಲ್ಲ, ಹನುಮಂತು ಒಳ್ಳೆ ಹುಡುಗನೇ, ಧನರಾಜು ಅಲ್ಲ ಅಲ್ಲ ಇರೋರೆಲ್ಲ ಚೆನ್ನಾಗಿ ಆಡ್ತಾ ಇದಾರೆ. ಬಟ್ ನಮ್ಮ ಫೇವ್ರೇಟ್ ಕಂಟೆಸ್ಟ್ ಮಂಜು.
ಓಕೆ, ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಹೇಳಿ, ಹನುಮಂತ ಬಗ್ಗೆ ಅಭಿಪ್ರಾಯ ಹೇಳಿ.
ಅಲ್ಲಲ್ಲ, ಅದೇ ಎಲ್ಲ ಒಳ್ಳೆಯರೇ ಹೇಳಿಲ್ವ್ರ, ಅವ್ರವ್ರ ಅಭಿಪ್ರಾಯ ಅವ್ರವ್ರಿಗೆ ಅಲ್ವಾ ಸರ್? ನಮ್ಮ ಅಭಿಪ್ರಾಯ ಮಂಜು ಗೆಲ್ಬೇಕು ಅಂತ, ಮಂಜು ಗೆಲ್ಬೇಕು ಅಂತ ಆಸೆ ಅಷ್ಟೇ.
ಅದು ಏನೇ ಆಗಲಿ ಮಂಜು ಗೆಲ್ಬೇಕು.
ಅಲ್ಲ ಅಣ್ಣ, ಮಂಜು ಈ ಗೌತಮಿಯಿಂದ ಓಡಾಡ್ಕೊಂಡಿದ್ದಾನೆ ಅಂತ ಅಂತಾರೆ ಎಲ್ರು.
ಅಯ್ಯೋ ಸರ್, ಈಚೆಗಡೆನೆ ಜನ ಹೆಂಗ್ ಓಡಾಡ್ತಾರೆ ಅಂತ ಗೊತ್ತು. ನೀವು ಅಲ್ಲಿ ಒಳಗಡೆ ಒಂದೇ ತಿಂಗ್ಳು 3 ತಿಂಗಳಿಂದ ಕೂಡ ಹಾಕಿದ್ರೆ ಓಡಾಡೋದ್ರಲ್ಲಿ ಏನ್ ತಪ್ಪು? ಒಂದ್ ಬರ್ತೀವಿ 3 ತಿಂಗಳಿಂದ ಒಬ್ರು ಜೊತೆಲಿ ಇದ್ದು ಅಂದಾಗ ಬಾಂಡಿಂಗ್ ಬೆಳೆದೇ ಬೆಳೆಯುತ್ತೆ ಅಲ್ವರ? ಈಗ ನಾವೇ ಯಾರ ಜೊತೆ 3 ತಿಂಗಳಿಂದ ಓಡಾಡ್ತಿದ್ದು ಅಂದಾಗ ಬಾಂಡಿಂಗ್ ಬೆಳೆಯಲ್ವಾ? ಅಲ್ಲ, ಅವ್ರು ಯಾವ ಥರ ಫ್ರೆಂಡ್ಶಿಪ್ ಆಗಿ ಬೆಳೆದಿರ್ಬೋದು. ಈ ಅವ್ರ ಹತ್ರ ಓಡಾಡ್ಲಿ ಬಿಡಿ, ಏನ್ ಈಚೆ ಕಡೆ ಓಡಾಡಲ್ವೇ?
ಭವ್ಯಗೌಡನ ಬಗ್ಗೆ ಏನ್ ಅನ್ಸುತ್ತಣ್ಣ?
ಎಲ್ಲ ಒಳ್ಳೆಯವ್ರು, ನಾನು ಹೇಳಿಲ್ವಾ, ಕಂಟೆಸ್ಟೆಂಟ್ ಎಲ್ಲ ಒಳ್ಳೆಯವ್ರೆ. ಆದ್ರೆ ನಮ್ಗೆ ನಮ್ಮ ಒಂದಿದು ಮಂಜು ಗೆಲ್ಬೇಕು ಅಂತ ಆಸೆ.
3 ಬಂದು ಗೌತಮಿ ಇರ್ತಾರೆ.
ಇದು ವಿನ್ನರ್ ಯಾರಾಗ್ಬೋದು?
ವಿನ್ನರು ಹನುಮಂತು ಆಗ್ತಾರೆ, ಸೆಕೆಂಡ್ ಪ್ಲೇಸು ಮಂಜು.
ಸೆಕೆಂಡ್ ಪ್ಲೇಸ್ ಯಾರು? ಇನ್ನು ಇವ್ರು ಮೂರ್ ಜನ ಉಳಿದವ್ರಿಗೆ ತ್ರಿವಿಕ್ರಮ್ ಮತ್ತೆ
ಅವರೆಲ್ಲ ಡಬಲ್ ಗೇಮ್ ತರ, ಅಲ್ಲಿ ಡಬಲ್ ಗೇಮ್ ತರ ಆಡ್ತಾರೆ ಅವರು. ಅವ್ರ ಆಟ ನಮ್ಗೆ ಇಷ್ಟ ಆಗ್ತಿಲ್ಲ. ಅಂಡ್ ಮಂಜು ಮತ್ತೆ ಗೌತಮಿ ಅವ್ರ ಮಧ್ಯೆ ಏನೇನೋ ಇದೆ ಅಂತಾರೆ. ಓನ್ಲಿ ಫ್ರೆಂಡ್ಶಿಪ್ ಅಷ್ಟೇ. ಅದನ್ನ ಜನಗಳು ತಪ್ಪು ತಿಳ್ಕೊಂಡು ಬೇರೆ ಬೇರೆ ತರ ಮಾತಾಡ್ತಾರೆ. ಜೊತೆಲಿ ಇರಬಾರ್ದು, ಫ್ರೆಂಡ್ಶಿಪ್ ಮಾಡಬಾರ್ದು ಅಂತ ಹೇಳ್ತಾರೆ. ವೀಕೆಂಡಲ್ಲಿ ಮಾಡ್ಲಿಲ್ಲ ಅಂತಂದ್ರೆ ಸಿಂಗಲ್ ಆಗಿರ್ತಾರೆ, ಆಟ ಆಡಲ್ಲ ಅಂತ ಹೇಳ್ತಾರೆ, ಯಾರ ಜೊತೆನೂ ಬೆರೆಯಲ್ಲ ಅಂತ ಹೇಳ್ತಾರೆ. ಬೇರೆ ಹತ್ರ ಈ ತರ ಕಮೆಂಟ್ಸ್ಗಳು ಮಾಡ್ತಾರೆ, ಅವ್ರ ಮಧ್ಯೆ ಏನೋ ಇರುತ್ತೆ ಹಂಗೆ ಹಿಂಗೆ ಅಂತ. ಓನ್ಲಿ ಫ್ರೆಂಡ್ಶಿಪ್ ಅಷ್ಟೇ, ಆ ಥರ ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು.